ದೇವರ ಹಿಪ್ಪರಗಿ ತಾಲೂಕಿನ ಯಾಳವಾರ ಗ್ರಾಮದ ರಸ್ತೆ ಕಾಮಗಾರಿ ಸುಮಾರು ದಿನಗಳಿಂದ ಕಾಮಗಾರಿ ಟೆಂಡರ್ ಪಡೆದ ಗುತ್ತಿಗೆದಾರ ತನ್ನ ಮನಸ್ಸಿಗೆ ಬಂದಂತೆ ಟೆಂಡರ್ ಪ್ರಕ್ರಿಯೆ ನಿಯಮಗಳನ್ನು ಗಾಳಿಗೆ ತೂರಿ ತೀರಾ ಕೆಳಮಟ್ಟದ, ಕಳಪೆ ಮಟ್ಟದ ಕೆಲಸ ಮಾಡುತ್ತಿದ್ದು, ಸಾರ್ವಜನಿಕರು ಮತ್ತು ಗ್ರಾಮದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಾಮಗಾರಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ರಸ್ತೆ ಅಭಿವೃದ್ಧಿ ಸುಧಾರಣೆ ಯೋಜನೆಯ ಕಾಮಗಾರಿಯಾಗಿದ್ದು, ಸತತವಾಗಿ ಟೆಂಡರ್ ನಿಯಮಗಳ ಅಡಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಲು ಹಾಗೂ ಸಮಯ ಕಾಲಾವಕಾಶ ಸಂಪೂರ್ಣವಾಗಿ ಕಾಮಗಾರಿ ಪಡೆದ ಗುತ್ತಿಗೆದಾರ ಹಾಗೂ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮಿಲಾಗಿದ್ದಾರಾ ಎಂಬ ಅನುಮಾನ ಸಾರ್ವಜನಿಕರಲ್ಲಿ ಮೂಡಿದೆ. ಕಾಮಗಾರಿ ಯಾವುದೇ ಕಾಮಗಾರಿ ರಸ್ತೆ ಕೆಲಸ ಸರಿಯಾದ ಮತ್ತು ಗುಣಮಟ್ಟದ ರೀತಿಯಿಂದ ನಡೆಯಬೇಕು. ಆದರೆ ಇಲ್ಲಿ ರಸ್ತೆ ಸಂಪೂರ್ಣ ಕಳಪೆಯಿಂದ ಕೂಡಿದೆ. ಸಾರ್ವಜನಿಕರು ಮಾಧ್ಯಮ ವರದಿಗಾರರಿಗೆ ವಿಷಯ ತಿಳಿಸಿದಾಗ ಪತ್ರಕರ್ತರು ಕೂಡಲೇ ಭೇಟಿ ನೀಡಿ ಗುತ್ತಿಗೆದಾರ ಹಾಗೂ ಸ್ಥಳದಲ್ಲೇ ಇದ್ದ ಇಲಾಖೆ ಇಂಜಿನಿಯರ್ ಅವರಿಗೆ ಪ್ರಶ್ನೆ ಮಾಡಿ, ಏನ್ ಸರಿದು, ಮೊದಲು ದೊಡ್ಡ ಕಡಿ ಮತ್ತು ಸಣ್ಣ ಕಡಿ ಟೆಂಡರ್ ಅನ್ನವೇ ಸರಕಂಡಿಷನ್ ನಿಯಮ ಪಾಲಿಸದೆ, ಸರಿಯಾಗಿ ರೋಲರ್ ಕೆಲಸ ಮಾಡದೆ, ಏಕಕಾಲಕ್ಕೆ ಮುಂದೆ ರೋಲರ್ ಹಿಂದೆ ಡಾಂಬರೀಕರಣ ನಡೆಸಿದ್ದೀರು ಎಂದು ಇಲಾಖೆ ಇಂಜಿನಿಯರ್ ಅವರಿಗೆ ಕೇಳಿದಾಗ ಸೌಜನ್ಯದಿಂದ ಉತ್ತರ ನೀಡದೆ ಮಾಧ್ಯಮದವರ ಜೊತೆ ಅನುಚಿತವಾಗಿ ನಡೆದುಕೊಂಡಿದ್ದು, ಸ್ಥಳದಲ್ಲೇ ಇದ್ದ ಗುತ್ತಿಗೆದಾರ ಹಾಗೂ ಕಾಮಗಾರಿ ಮೇಲ್ವಿಚಾರಕ ಏನ್ ಮಾಡ್ತೀರಿ ಮಾಡಿ, ನಾವು ಹೀಗೆ ಮಾಡ್ತೀವಿ, ಯಾರಿಗೆ ಹೇಳ್ತೀರಿ ಹೇಳಿ ಎಂದು ಮತ್ತು ನೀವು ಏನೇ ಕೇಳುವುದಿದ್ದರೆ ರಾಜು ಗೌಡರಿಗೆ ಕೇಳಿ ಎಂದು ಸ್ಥಳೀಯ ಜನಪ್ರಿಯ ಶಾಸಕರೇ ಹೇಳಿದ್ದಾರೆ ಎಂದು ಉಡಾಪೆ ಉತ್ತರ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರಲ್ಲಿ ಮತ್ತು ಕಾಮಗಾರಿ ಅಧಿಕಾರಿ ಮುರಾಳ ಅವರಲ್ಲಿ Prajadhvani News ಆಗ್ರಹ, ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಕಾಮಗಾರಿ ಪರಿಶೀಲನೆ ಮಾಡಲಿ ಮತ್ತು ಟೆಂಡರ್ ಮಂದಗತಿಗೆ ಕಾರಣ ಕೇಳಿ ಗುತ್ತಿಗೆದಾರ ಹಾಗೂ ಇಲಾಖೆ ಇಂಜಿನಿಯರ್ ಅವರ ಮೇಲೆ ಕ್ರಮ ಕೈಗೊಳ್ಳಲು ಗ್ರಾಮಸ್ಥರು ಮತ್ತು ಸಾರ್ವಜನಿಕರ ಒತ್ತಾಯ ಆಕ್ರೋಶ ಕೇಳಿಬಂದಿದೆ. ವರದಿ ಚಿದಾನಂದ ಬಿ ಉಪ್ಪಾರ, Prajadhwani.